ಗೊತ್ತಾಗುತ್ತಾ ನನ್ನ ಹೊಟ್ಟೆ ಎಷ್ಟಿತ್ತು ಅಂತ ಹೇಳಿ. ಇವಾಗ ನೋಡ್ರಿ, ಫುಲ್ ಅಂದ್ರ ಫುಲ್ ಒಂಥರ ಫ್ಲಾಟ್ ಆಗೈತಿ. ಇನ್ನೊಂದ್ ಚೂರ್ ಐತ್ರಿ ಅದ್ರಾಗ. ಇದು ದಮ್ಮನ್ ಸೀರೆ ಉಬ್ಬುತ್ತಾ. ಸಿರಿ.
ಸರಿ.
ಹಾಯ್ ಫ್ರೆಂಡ್ಸ್, ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಮ್ಯಾಗ ಹತ್ತೀನಿ, ತೋರ್ಸ್. ಏನ್ ತೊಗೊಂಬಂದಿ ತೋರ್ಸ್. ಹಳದಿ ಕುಂಕುಮಕ್ಕೆ ಹೋಗಿದ್ವಿ. ನಮ್ಮ ಅಕ್ಕ ಕನ್ನಡದ ಕೆರೆ ಅಕ್ಕಿ ಇಲ್ಲಿರ್ತಾರ, ಅವ್ರ ಸ್ವಂತ ಮನೆದೆಲ್ಲ ಐತಿ, ಬೆಳಗಾವ್ದವ್ರು. ಅವ್ರ ಅರ್ಶಿನ ಕುಂಕುಮ ಮಾಡಿದ್ರು. ಒಂಚೂರು ನಾವು ಹೊರಗಡೆ ಹೋಗೋದೈತಿ, ಹಂಗಾಗಿ ಮತ್ತೆ ರಚಿತಾ ಬರಲ್ಲ ಆಕಿ ಇವತ್ತ. ಓಮು ಹಾಯ್ ಕರ್. ಹಾ, ವೆರಿ ಗುಡ್. ಇಬ್ರಿಗೆ ಅಂಗಿ ಹಾಕಿನ್ರಿ, ನಮ್ಮ ಮನೆಯವ್ರು ಕಾಪಿ ಮಾಡಾಕತ್ತಾರ. ಹುಡುಗರ್ನ ಎಲ್ಲಿ ಕರ್ಕೊಂಡು ಹೋಗಿಲ್ಲ, ಅವ್ರಿಗೇನು ಸುಟ್ಟಿ ಐತಿ, ಮತ್ತೆ ನಡ್ಬಾರ್ಕ ಯಾವಾಗ ಸುಟ್ಟಿ ಸಿಗಲ್ಲ, ಹೋಗು ನನ್ನಾಗತ್ತಾರ. ಹಂಗಾಗಿ ರೆಡಿ ಆಗೀನಿ. ಸೀರೆ ಹೆಂಗ್ ಕಾಣತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಹಾಯ್, ಬರ್ರಿ ಎಲ್ಲಾರು ಹೋಗೋಣ್ರಿ ಜಾಗರ್ಸ್ ಪಾರ್ಕ್.
<laughs> ಎಲ್ಲಾರು ಬರ್ರಿ ಜಾಗರ್ಸ್ ಪಾರ್ಕಿಗೆ ಹೋಗೋಣಂತ. ಇದು ಸೀರೆ ಒಳಗ ನಾನು ಪೂರ್ತಿ ಮೊನ್ನೆ ಸೀರೆ ಉಟ್ಕೊಂಡಾಗ ಯಾವ ಥರ ರೌಂಡ್ ಇದನ್ನ ಮಾಡಿದ್ನಲ್ಲ, ಆ ಥರ ಇವಾಗ ನಾನು ವಿಡಿಯೋ ತಗೋತೀನಿ. ಮೊನ್ನೆ ಇದಕ್ಕ ಇವತ್ತಿಂದಕ್ಕ ಹೆಂಗ ಕಾಣಿಸ್ತೇನೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂತಂದ್ರ ನನಗೆ ಒಂಚೂರು ನನಗೆ ಫರಕ್ ಅನ್ಸಾತೈತಿ. ಹೆಂಗಂದ್ರ ಇಲ್ಲಿ ನೋಡ್ರಿ, ಇಲ್ಲಿ ಬ್ಲೌಸ ಇಷ್ಟು ಗ್ಯಾಪ್ ಬರ್ತಿದ್ದಿಲ್ರಿ ಇದು ಮೊನ್ನೆ ನಾ ಬ್ಲೌಸ್ ಉಟ್ಟಾಗ. ಹಿಂದೂ ಕೂಡ ಸಿಕ್ಕಾಪಟ್ಟೆ ಅಂದ್ರ ಇಲ್ಲಿ ಮುಂದ್ಗಡೆ ಸಿಕ್ಕಾಪಟ್ಟೆ ಒಂಥರ ಸ್ವಲ್ಪ ಸಿಕ್ಕಾಪಟ್ಟೆ ಅಂದ್ರಲ್ಲ, ಚೂರೇ ಚೂರೇನೋ ಒಂದು ಎಳ್ಳ ಕೂದಲು ನೀ ಪರಕ್ ಅಂತಾರಲ್ಲ ಹಂಗತೆ ಒಂಚೂರು ಏನೋ ಪರಕ್ ಅಂತೇಳಿ ನನಗೆ ಅನ್ಸಾತೈತಿ. ಇಷ್ಟು ಲೂಸ್ ಇರ್ತಿದ್ದಿಲ್ಲ ಈ ಥರ ನೋಡ್ರಿ, ಇಲ್ಲಿ ಇಷ್ಟು ಲೂಸ್ ಹಾಕಿದ್ದಿಲ್ಲ, ಈ ಥರ ಟೈಟ್ ಕೊಡ್ತಿತ್ತು, ಈ ಥರ ಬಳ್ಳದೆಲ್ಲ ಹೋಗ್ತಿದ್ದಿಲ್ಲ. ಹೆಂಗೆ ಕಾಣತ್ತೀನಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮನೆಯವರು ಕಾಪಿ ಮಾಡ್ಯಾರ, ಇಬ್ಬರಿಗಿನೂ ಅರ್ಧ ಅರ್ಧ ಗ್ಲಾಸ್ ಹಾಕಿರ್ರಿ. ಇಲ್ಲಿ ಇವತ್ತು ಅರ್ಶಿನ ಕುಂಕುಮಕ್ಕೆ ಹೋಗಿದ್ನಲ್ರಿ, ಇಲ್ಲಿ ನೋಡ್ರಿ ಏನು ಕೊಟ್ಟಾರ ಅಂತೇಳಿ. ಒಂದು ಥಂಡಾ ಬಟ್ಲಿ ಕೊಟ್ಟಾರಿ, ಒಂದು ಸಮೋಸ ಕೊಟ್ಟಾರ, ಮತ್ತು ರಂಗೋಲಿ ಪಾಕೆಟ್ ಕೊಟ್ಟಾರಿ. ಇದು ಅಲ್ಲನ ಈಗ ಮತ್ತೆ ಇದು ಕಡ್ಲಿ ರೀ, ಉಂಡಿ ಅಪ್ಪಾಜಿ ಈ ಥರ ಕೊಡ್ತಾರೆ. ಇಲ್ಲಿ ಸೋಪಿನ ಚೀಟು, ಹೂವು, ಸಮೋಸ ತಿನ್ಬಿಡಪ್ಪು. ಮತ್ತು ಇದು ಪೇಸ್ಟ್ ಕೊಟ್ಟಾರ ನೋಡ್ರಿ ಒಂದು.
ಅವು ಗುಡ್ಡೆ ಬಿಸಿಲು ದೊಡ್ಡ ಆಗ್ಯಾವ.
ಆಗಿರ್ಬೇಕು ಮತ್ತವು ಎರಡು ಊರಿಗೆ ಹೋಯ್ದೀವಿ. ನೋಡ್ರಿ, ಮೊನ್ನೆಗೆ ಇವತ್ತಿಗೆ ಏನಾದ್ರೂ ನಿಮ್ಗೊಂಚೂರು ಫರಕ್ ಅಂತ ಅನ್ಸಾಕತ್ತಿದ್ನಿ ಅಂತಂದ್ರ ಕಮೆಂಟ್ ಮಾಡಿ ಹೇಳ್ರಿ.
ಹೊಟ್ಟೆ ನೋಡ್ರಿ, ನಂದು ಹೊಟ್ಟೆ ಸಿಕ್ಕಾಪಟ್ಟೆ ಇತ್ತು. ಓಂಕಾರನ್ ಬರ್ಡೇದಾಗಿಂದ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತಾ ನನ್ನ ಹೊಟ್ಟೆ ಎಷ್ಟಿತ್ತು ಅಂತ ಹೇಳಿ. ಇವಾಗ ನೋಡ್ರಿ, ಫುಲ್ ಅಂದ್ರ ಫುಲ್ ಒಂಥರ ಫ್ಲಾಟ್ ಆಗೈತಿ. ಇನ್ನೊಂದ್ ಚೂರ್ ಐತ್ರಿ, ಅದ್ರಾಗ ಇದು ದಮ್ ಅನ್ ಸೀರೆ ಉಬ್ಬುತ್ತಾ ಇಷ್ಟಂತೂ ಕಾಣಕತ್ತೈತಿ. ನೋಡನ್ರಿ, ಇನ್ನೊಂದಿಷ್ಟು ದಿನ ಮಾಡ್ತೀನಿ ನಾನು. ಯಾಕಂದ್ರ ಅನ್ನ ಬಿಟ್ಟಿಲ್ಲ, ಏನೂ ಬಿಟ್ಟಿಲ್ರಿ. ಎದ್ದು ಒಂಚೂರು ನರ್ಸಿನಾಗ ಅಂದ್ರ ವರ್ಕೌಟ್ ಮಾಡ್ತೀನಿ ಒಂದ್ ಅರ್ಧ ತಾಸಿಂದ ಹಿಡ್ದು, ಅರ್ಧ ಅರ್ಧ ತಾಸು ಅಂತೂ ಆಗೇ ಆಗುತ್ತಾ. ಅದ್ರ ಮ್ಯಾಗ ಮತ್ತೆ ಎಕ್ಸ್ಟ್ರಾ ಮಾಡಿದ್ರ ಮಾಡ್ತೀನಿ. ಏ ತಡಿ, ಒಂದ್ ನಿಮಿಷ ತಡ್ರಪ್ಪ. ಅದ್ರ ಮ್ಯಾಗ ಮತ್ತೆ ಮಾಡ್ತಿದ್ರ ಮಾಡ್ತೀನಿ. ಮತ್ತೆ ಏನೈತಿ, ನೀರ್ ಜಾಸ್ತಿ ಕುಡಿಯಾಕತ್ತೀನಿ. ಒಂದ್ ದಿನಕ್ಕೆ 8 ಗ್ಲಾಸ್ ಅಂತ ಹೇಳ್ಯಾರ, 10 ಗ್ಲಾಸ್ ಆದ್ರೂ ಈಗ ಕುಡ್ಸಮಾಗತ್ತೆ. ಒಂದಿಷ್ಟು ವಿಡಿಯೋ ಮಾಡ್ತಾನೆ ಸುಮ್ರು ಅಲ್ಲಿ ಪಪ್ಪನ್ ಕಡೆ ಹೋಗು. 8 ಗ್ಲಾಸ್ ಅಂತ ಹೇಳ್ಯಾರ, ಒಂದ್ 9 ಗ್ಲಾಸ್ ಅಂತೂ ನಾನು ಕುಡಿಯಾಕತ್ತೀನಿ.
ಸರಿ, ಬಾಯಿಲೆ.
9ರಿಂದ 10 ಗ್ಲಾಸ್ ಅಂತೂ ಕುಡಿಯಾಕತ್ತೀನಿ. ಅನ್ನ ಊಟ ಇದು ಯಾವ್ದು ಒಂಚೂರು ಕಡಿಮೆ ಮಾಡಿ ನೋಡ್ತೆ. ಯಾವ್ದನ್ನು ಅನ್ನ ಅಂತೂ ಬಿಟ್ಟೇ ಬಿಟ್ಟಿಲ್ಲ ನಾನು, ಚಾ ಬಿಟ್ಟಿಲ್ಲ, ಇದೆಲ್ಲ ಕಾಫಿ ಗಿಫಿ ಬಿಟ್ಟಿಲ್ಲ. ಯಾಕಂದ್ರೆ ನಾನು ಒಮ್ಮೆ 2 ತಿಂಗಳ 3 ತಿಂಗಳದಾಗ ರಿಸಲ್ಟ್ ಬರೋದ್ ಬೇಕಿಲ್ರಿ. ಬರ್ತಾ ಬರ್ತಾ ಈ ಹುಡುಗರ ಜೊತೆಗೆ ಮತ್ತ ನಂದೆಲ್ಲ ಕೆಲ್ಸದೊಳಗ ಮತ್ತ ಅದ್ರೊಳಗ ಒಂಚೂರು ನಾನು ಏನಾದ್ರು ಟ್ರೈ ಮಾಡಕ್ ಆಗುತ್ತ ಅನ್ಕೊಂಡು ಟ್ರೈ ಮಾಡಿದ್ದೆ ರೀ. ಏನೋ ಒಂಚೂರು ಫರಕ್ ಕಂಡೈತಿ ನನ್ಗೆ. 2 ತಿಂಗಳ 3 ತಿಂಗಳದಾಗ ಅಷ್ಟೊಂದು ರಿಸಲ್ಟ್ ಬೇಕಿಲ್ರಿ. ನಾನೇನ ಏನಂತಾರಲ್ಲ, ಎಲ್ಲಿ ಹೋಗಿ ಕಾಂಪಿಟೇಷನ್ ಮಾಡಕಂತ ಹೋಗಂಗಿಲ್ಲ. ಮನೇಲಿ ಪೂರ್ತಕ ನಾನು ಮೊದ್ಲಿನಷ್ಟೇ ನನ್ನ ಬ್ಲೌಸ್ಗಳೆಲ್ಲ ನನಗೆ ಬಂದ್ರೆ ಸಾಕಂತೇಳಿ ಮಾಡಾಕತ್ತೀನಿ. ಒಮ್ಮೆ ಆ ಡಯಟ್ ಮಾಡಿ ಈ ಡಯಟ್ ಮಾಡಿ ಮತ್ತೆ ನನಗೆ ಅದು ತೆಳಗಾದ್ಮೇಲೆ ಅದನ್ನ ಮುಂದುವರ್ಸ್ಕೊಂಡು ಹೋಗಕ್ ನನಗೆ ಆಗಂಗಿಲ್ಲ. ಹಂಗಾಗಿ ನಾನು ಅನ್ನನೂ ಊಟ ಮಾಡ್ತೀನಿ ರೀ, ಚಾನು ಕುಡಿತೀನಿ, ಕಾಫಿನೂ ಕುಡಿತೀನಿ. ಆದ್ರೆ ಬೆಳಗ್ಗೆ ಎದ್ದು ವರ್ಕೌಟ್ ಮಾಡ್ತೀನಿ. ಉಣ್ಣೋದ್ರೊಳಗೆ ಒಂದ್ ಚೂರು ಕಮ್ಮಿ ಮಾಡೀನಿ. ಇವಾಗ ನಾ 2 ರೊಟ್ಟಿ ಉಣ್ತಿದ್ನಿ ಅಂತಂದ್ರೆ ಒಂದು ದೀಡ್ ರೊಟ್ಟಿ ಇಲ್ಲಾಂದ್ರೆ ಒಂದ್ ರೊಟ್ಟಿ ಆ ತರ ಉಣ್ತೀನಿ. ಅನ್ನ ರಾತ್ರಿ ಟೈಮ್ದಾಗ ಉಣ್ಣಂಗಿಲ್ರಿ. ಬೆಳಗ್ಗೆ ಅಂತ ನಾಷ್ಟ ಮಾಡಿರ್ತೀನಿ, ಮಧ್ಯಾಹ್ನ ಒಂದ್ ಟೈಮ್ದಾಗ ನಾನು ಅನ್ನ ಉಣ್ತೀನಿ. ಸದ್ದು ಹೋಗಕ್ ಲೇಟ್ ಆಗುತ್ತಾ, ಕಾಫಿ ಕುಡ್ದು ಹೋಗ್ತೀವಿ. ಅಲ್ಲಿ ಹೋಗಿ ಒಂದಿಷ್ಟು ವಿಡಿಯೋ ಮಾಡ್ತೀವಿ. ಬಾಯ್. ಓಮು, ಏ ಓಮು, ಓಂ, ಏ ಅವ ಕುಂದ್ರಲ್ಲ ಅಳಪ್ಪು, ಕುಂದ್ರಲ್ಲ. ಆಡಿಸ್ಬಿಡ ಅವನ್ನ. You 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 you. Shiri ಕಡೆ ಕಡೆ ಉಂಟು. ಹಾಯ್ ಮಾಡಪ್ಪ ಹಂಗೆ. ಶ್ರೀ, ಹಾಯ್ ಮಾಡ ಹಂಗೆ. ಶ್ರೀ, ಇಲ್ಲಿ ನೋಡಿಲ್ಲ, ಹಾಯ್ ಮಾಡು, ಹಾಯ್ ಮಾಡು. ಹಾಯ್ ಮಾಡು ಶ್ರೀ, ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಮಾಡ್ಲು ಮಂಗ್ಯ. ಹಾ ಜಾಣ, ವೆರಿ ಗುಡ್. ಏ ಶ್ರೀ, ಏ. ಶ್ರೀ, ಹಾಯ್ ಮಾಡಲ್ಲ ಪಪ್ಪಾಗ, ಹಾಯ್ ಮಾಡು ಪಪ್ಪಾಗ. ಓಮು, ಏ ಓಮ್, ಇಧರ್ देखो ಗಾಡಿ, ಏ देखो ಗಾಡಿ. ಏ ಕುಂದ ಸಾಮಾನ್ ಪಟ್ ಅಂತ. ಇಲ್ಲೇ ಆತೀಗ. ಫಿನಿಶ್.
ಇಲ್ಲೇ ಗಾರ್ಡನ್ ಬಂದಿದ್ದೀರಿ.
ಅಮ್ಮ, ದಮ್ಮತ್ತಿತ್ತು. ಏ, ಫೋಟೋ ತೆಗಿಯಕರ ಕುಂದ್ರಸಾವ ಅಂತ ಒಂದ್ಸಲ ಅವ್ರ ಇಬ್ಬರಿಗೆ ಒಂದದ್ರಾಗ.
एक राइड का हिसाब बच्चा का।
ಏ ತಡಿ, ತಮ್ಮನ್ ಕುಂದ್ರಲೆ.
ಏ ತಮ್ಮ ಕೊಡ್ಲಪ್ಪ.
ಇತ್ತ ಸರಿ ನೀನ್. ಹಾ, ಕುಂದ್ರಸ್ ಕುಂದ್ರಸ್.
ಏ ತಮ್ಮ, ತಮ್ಮ.
मेरे को कौन सा मिलेगा?
एक मिनट, एक मिनट।
ಓಡಸನ. ಏ ಓಮು, ಓಮ್, ಹಾಯ್ ಓಮು. ಹಾಯ್. ಓಮನ್ ಕರ್ಕೋ, ಓಮನ್ ಕರ್ಕೋ. ಓಮು, ಏ ಓಮು, ಓಮ್, ಓಮು, ಹಾಯ್ ಕರೋ, ಹಾಯ್ ಕರೋ. ಏ ಶ್ರೀ, ಶ್ರೀ ಮುಂದಾಗನಲ್ಲಿ. ಶ್ರೀ ಬೀಳ್ತೀನಿ. ಶ್ರೀ, ಶ್ರೀ ಎಲ್ಲೋಡಲ್ಲಿ. ಶ್ರೀ ಬೀಳ್ತಾನ. ಶ್ರೀ.
ये ओमू हाय कर, ओमू हाय करो, इधर देखो, हाय हाय। ये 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 श्री ಶ್ರೀ
ಆರಾಮ್ ಆರಾಮ್ ಆರಾಮ್. ಸರಿ. ಏ ಬರ್ಬೇಡ ಅಲ್ಲಿ. ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ. ಬಾ ಸರಿ, ಬಾ ಇಲ್ಲಿ ಬಾ.
क्या फिसलने वाला क्या हो सकता है भाई?
ಬಾ.
ಅಲ್ಲಿ ನಡಿ, ಅಲ್ಲಿ ಇಲ್ಲಿ. ಏ ಶ್ರೀ, ಅಲ್ಲಿ ಅಲ್ಲಿ. ಇಲ್ಬಾ ಇಲ್ಬಾ ಶ್ರೀ, ಶ್ರೀ ಇಲ್ಬಾ ಶ್ರೀ, ಏ ಶ್ರೀ, ಏ ಏ ಬೀಳ್ತಿ ಬೀಳ್ತಿ ಬೀಳ್ತೀನಿ. ತಲೆ ಮ್ಯಾಗ ಹಾಕೋಬೇಡ ಮಣ್ಣು. ए बाहर मत डालो, बाहर मत डालो, गुस्सा करेगा, बाहर मत डालो, अंदर डाल दो।
नहीं,
बाहर नहीं डालने का, गुस्सा कर दो फिर। ये देखो गंदा होता है ना, अंदर खेलना, वहाँ पे खेलो अंदर।
अंदर हम लोग के पापा
ಅದಕ್ಕ ಅಶೋಕ ಇಬ್ರು ಅರ್ಧ ಅರ್ಧ ತಗೊಳ್ಳೋನು ತಗೋತಾನೆ ಅಂತ ಕೇಳ. ತಗೋತಿ? ನೀ ಏನ್ ತಗೋಬೇಕು? ನೀ ಏಟ
ನಾನ ಏ ಓಮು ಶ್ರೀ खेल रहे श्री, गुड बॉय श्री, खेल रहे ಶ್ರೀ, ಗುಡ್ ಬಾಯ್. ಪಪ್ಪ ಹಾಯ್ ಮಾಡಲ್ಲ ಒಲ್ಲೆ
ಗಟ್ಟೆ ಕುಂದ್ರು, ಗಟ್ಟೆ ಹಿಡ್ಕೋ ಶ್ರೀ. ನೋಡು ಆಯ್. ಆಯ್ತು, ಅದ ಕುಂಸ್ಲಿ ಶ್ರೀ ಒಮ್ಮಕ.
ಸಾಕಾ ತಮ್ಮ ಕುಂದ್ರಸ್ತೀವಿ.
ಅಲ್ಲ ಅಲ್ಲ, ಇದ್ರಾಗಲ್ಲ, ಅದ್ರಾಗ.
ಅಲ್ಲಿ.
ಸರಿ ತಂಬು ಸರಿ.
ಹ್ಞೂ ಹ್ಞೂ.
ಹಾಯ್ ಫ್ರೆಂಡ್ಸ, ನೋಡ್ರಿ ಬರ್ರಿ, ಈಗ ನಾನು ವಿಡಿಯೋನ ಚಾಲೂ ಮಾಡಕತ್ತೀನಿ. ಅಲ್ಲೆಲ್ಲ ಹುಡುಗರ ಜೊತೆ ಓಡಾಡಿ ಸಾಕಾಗಿತ್ತು. ಇದೊಂದು ಫ್ರಿಜ್ ಒಂದು.
ತಿನ್ಬೇಡ, ತಿನ್ಬಾರ್ದಲೇ ಐಸ್.
ಹಾ ಕೈಯ ಮಧ್ಯಾಹ್ನನ ಬಂದ್ ಮಾಡಿದ್ದೀರಿ ಇದನ್ನ.
ಶ್ರೀ, ಐಸ್ ತಿನ್ಬಾರ್ದಪ್ಪಾಜಿ.
ನೋಡ್ರಿ, ತಿನ್ಬಾರ್ದಪ್ಪ ಅದು.
ಬೋವ ಹೊಟ್ಟೆ ಬೋವ ಹಾಕವ.
ಮಧ್ಯಾಹ್ನನ ಬಂದ್ ಮಾಡಿದ್ದೆ ರೀ ಇದನ್ನ. ಹೂವ ಇದು ನೆನ್ಪಿಟ್ಕೊಳ್ಳಪ್ಪ.
ಚಮಚ ಚಮಚ. ಏ ಚಾವಿ ಇಲ್ಲ ಹಾಕಿಟ್ರಿ. ಹ್ಞೂ, ಏನು? ಹ್ಞೂ, ತಿನ್ಬಾರ್ದು, ಬೋವಾಕ ಹೊಟ್ಟೆಗ. ಶ್ರೀ, ಹೇಳೋದು ಕೇಳು, ಬೋವಾಕೋಲಿ. ತಿನ್ಬೇಡ ಅನ್ನೋದು ಹೇಳಿದ್ರೆ ಅರ್ಥ ಆಗ್ತಿಲ್ಲ ನೀವು.
ಅಬ್ಬಬ್ಬಾ ಕೈಯ ದೇವ್ರೇ. ಖರೇನ ರೀ, I hate this fridge.
ಹ್ಞೂ, this fridge.
ನಿಜಕ್ಕೂ ಸುಳ್ಳಲ್ಲ.
ಮಾರಿಬಿಡು ನೋಡಿ 20 ರೂಪಾಯಿಗೆ.
ಕೊಟ್ಬಿಡ ಕಡೆ ಫ್ರಿಜ್ ಇಲ್ಲ ಅಂತೇಳಿ ಆರಾಮ್ ಇರಾಕ್ ಬರ್ತೈತಿ.
ಟಿಂಗೆ ಟಿಂಗೆ ಟಿಂಗೆ. ಟಿಂಗೆ ಟಿಂಗೆ.
ಇದು ಯಾವ ಗೋಳ್ರಿಪ್ಪ, 8 ದಿನಕ್ಕೊಮ್ಮೆ, 8 ದಿನಾನೂ ಹೋಗಂಗಿಲ್ರಿ. ಎಲ್ಲ ಇದನ್ ಮಾಡಿ ಒಂದು 3-4 ದಿನ ಆಗಿರ್ತೈತಿ, ಆಗಲಕ್ಕೆ ತುಂಬಿ ಬಿಡುತ್ತೆ.
3 ದಿವಸಕ್ಕೊಮ್ಮೆ ಪ್ರೆಸ್ ಹೊಡಿಬೇಕಂತ.
ದೇವ್ರೇ. ಆ ಥರ ಬಟನ್ ಒತ್ತಿಟ್ರೆ ಎಲ್ಲ ಕಾಯಿಪಲ್ಯನ ಬೀಳುತ್ತೆ. ಇಟ್ಟು ಕಮ್ಮನ್ ಫ್ರಿಜ್ ಐತಿ ಇದು. ಸರಿ, ನಾ ರಚಿತಾನ್ ಗೋಳ ನೋಡಕ್ ಹಾಕಿದ್ದಿಲ್ಲ ನಂಗೆ, ಹಾಕಿದ್ದೆ ಹಿಂಗೆ ರೀ. ಐಸ್ ಆಗೈತ್ಲೇ ಇವತ್ತು ಐಸ್, ಫ್ರಿಜ್ ಸ್ವಚ್ಛ ಮಾಡ್ಬೇಕು, ಫ್ರಿಜ್ ಸ್ವಚ್ಛ ಮಾಡ್ಬೇಕು. ಹೊಲಸಾಗಿ ಫ್ರಿಜ್ ಸ್ವಚ್ಛ ಮಾಡೋದಕ್ಕಿಂತ ಇದು ಐಸ್ ತೆಗಿಯೋದ್ರಾಗ ಮುಚ್ಚಾಕ ಬರಲ್ರಿ. ಈ ನಮ್ನಿ ಐಸ್ ಆಗಿ ಆತಂದ್ರ ಸರಿ ಅಪ್ಪಾಜಿ, ನೀವು ಒಂದ್ ಜರ ಇದು ನಮ್ದು ಐತಲ್ರಿ. ನನ್ನ ಕೂಸು ಒಂದು ಮಕ್ಕೊಳ್ಳೋದಿಲ್ಲ ಏನಿಲ್ಲ. ಈ ಟೈಮ್ದಾಗಾರ ನಾವ್ ಏನಾರ ಆರಾಮ್ ಕೆಲಸ ಮಾಡ್ತೀವಿ ಅನ್ನಂಗಿಲ್ರಿ.
ಇಲ್ಲ, ತಿನ್ಬೇಡ ಅಂದ್ರೆ ಅರ್ಥ ಆಗ್ತಿಲ್ಲ, ಬೋಕ ಹೊಟ್ಟೆಗ.
ರೀ, ಇದು ತಿನ್ನೋದಲ್ಲಪ್ಪು ಐಸು. ಅವ್ರು ಒತ್ತಂತ ಹೇಳ್ತಾರ್ರಿ, ಬಟನ್ ಹಾಕಿದ್ರ ಆದ್ರ ನಾ ಕಂಪ್ಲೇಂಟ್ ಮಾಡು ಅಂತಲೂ ಹೇಳೀನ್ರಿ. ಅದು ಡೋರನ್ನು ಚಂದಾಗ ಕುಂದ್ರದೇ ಇಲ್ರಿ ಫ್ರಿಜ್ಜಿಂದ. ಹೆಂಗ್ ನೋಡಿ ತಂದಾರೋ ಏನು ಮಾಡ್ಯಾರ. ಇದೆಲ್ಲ ರಬ್ಬರ್ ನೋಡ್ರಿ, ಇಲ್ಲಿ ಕುಂದ್ರದೇ ಇಲ್ರಿ. ಇದು ಈ ಥರ ಬಿಚ್ಚೈತಿ. ನಾವು ಕಿಲಿ ಹಾಕ್ಲಿಕ್ಕಂದ್ರಂತೂ ಮುಗ್ದ ಹೋಯ್ತ್ರಿ ಫ್ರಿಜ್.
ವರ್ಲ್ಪೂಲ್ ಕಂಪ್ನಿ ಭಾಳ ಫಾಲ್ತು ಐತಿ ರೀ. ತೊಗೊಂಡು ಎಲ್ಲ ಒದ್ದಾಡಕತ್ತೀನಿ ನಾ ಎಲ್ಲ.
ಕಂಪ್ಲೇಂಟ್ ಕೊಟ್ರು ಅವ್ರು ಬಂದಿಲ್ಲ ಅಂದ್ರ.
ಕ್ವಾಲಿಟಿನ ಸರಿ ಬರಲ್ಲ ರೀ. ಸಿಂಗಲ್ ಡೋರ್ದು ಡಬಲ್ ಡೋರ್ದು ಹೆಂಗೆ ಐತೆ ಗೊತ್ತಿಲ್ಲ, ಆದ್ರೆ ಸಿಂಗಲ್ ಡೋರ್ ಅಂತೂ ಯಾರೂ ತೊಗೊಳಕ್ಕೆ ಹೋಗ್ಬೇಡ್ರಿ. <laughs> ನನಗೆ ಅನಿಸಿದ ಮಟ್ಟಿಗೆ ಫಾಲ್ತು, ಭಾಳ ಫಾಲ್ತು ಐತಿ. ಲೀಕೇಜ್ ಹಂಗೆ ಆತ, ಡೋರು ಸರಿಯಾಗಿ ಬಂದಾಗೋದಿಲ್ಲ.
ಹೊಸಾದ್ರಿ ಇದನ್ನ ನೋಡಿರಲ್ಲ ಮೊನ್ನೆ ಮೊನ್ನೆ ತಗೊಂಡಿರ್ತೀನಿ.
ಇನ್ನೂ 3 ತಿಂಗಳಾಗಿಲ್ಲ ತೊಗೊಂಡ್ ಕೇಶ್.
ಅಲ್ಲ, ಕಂಪ್ಲೇಂಟ್ ಮಾಡಂತ ಹೇಳಿದ್ನಿ ನಾನು.
ಕಂಪ್ಲೇಂಟ್ ಮಾಡಿ ಮಾಡಿ ಸಾಕಾಗೈತೆ. ಅವ್ರು ಏನು ಮಾಡ್ಕೊಂಡು ಬರಕ್ತಾರಿಲ್ಲ.
ನಿಮ್ಮ ಇದು ಅಂಗಡಿ ಮುಂದೆ ಬಂದು ನಾವು ಇದು ಮಾಡ್ತೀವಿ ಅಂತ ಹೇಳ್ಬೇಕು ಮತ್ತೆ.
ಹಂಗಾಗೈತೆ.
ಕರೆನಾ, ಒಯ್ದ ಕೇಸ್ ಹಿಂಗೆ ಇಷ್ಟು ಸಲ ಕಂಪ್ಲೇಂಟ್ ಮಾಡಿದ್ರೆ ನೀವು ಬಂದಿಲ್ಲ ಅಂತ ಮಾಡ್ಬೇಕು. ನನಗೆ ಆಗೋದಿಲ್ರಿಪ್ಪ ಇವೆರಡು ಮಕ್ಕಳ ಜೊತೆಗೆ ಇಂಥದ್ದೆಲ್ಲ ಸರ್ಕಸ್ ಮಾಡೋದಂದ್ರ ಸಾಕು ನನಗೆ. ಒಂದಿಟ್ಟು ಫ್ರಿಜ್ ಮುಚ್ಚಿರ್ಲಿಕ್ಕಂದ್ರೂ ಒಂದು ತೊಂದರೆನೇ, ಕಿಲಿ ಹಾಕ್ಲಿಕ್ಕೂ ಒಂದು ತೊಂದರೆನೇ. ಇಷ್ಟು ಲೂಸ್ ಐತಂದ್ರ ನಮ್ಮ ಓಂಕಾರ ತೆಗಿತಾನಂದ್ರೆ ವಿಚಾರ ಮಾಡ್ರಿ ನೀವು, ಎಷ್ಟು ಲೂಸ್ ಇರ್ಬೇಕು ಅದು ಫ್ರಿಜ್. ನಮ್ಮ ಮೊದ್ಲಿನ ಫ್ರಿಜ್ ಬಂಗಾರಿ, ಹಳೇದಿತ್ತಂದ್ರೂ ಚಿಂತಿಲ್ಲ. ಒಂದು ನನಗೆ ಒಂದು ದಿನ ಒಂದು ಐಸ್ ಆಗಿಲ್ರಿ, ಅದು ಐಸ್ ಹಾಕಿದ್ದೇ ಇಲ್ಲ. ಅದು ಡಬಲ್ ಡೋರಿಂದ ಫಾಲ್ತು ಕೊಟ್ಟಾರ ಅದನ್ನ.
ಏ, ಕೈ ಬಿಡ್ತು ಶ್ರೀ, ಕೈ ಬಿಡ್ತ.
ಮಾಡೋದ್ರಾಗ ಎಲ್ಲಾರ ಮತ್ತೆ ಕಚ್ಚಿ ಬಿತ್ತಂದ್ರೆ ಅದನ್ನು ಒಂದು ಇದನ್ನ ರೀ. ಇನ್ನೂ ಒಂದು ವರ್ಷ ಆಗಿಲ್ಲ, ಕಂಪ್ಲೇಂಟ್ ಮಾಡ್ರಿ, ಅವ್ರು ಏನಾರ ಬಂದು ಮಾಡ್ತಾರ. ಇಕೋಚಿತ್ತ ಒಂದು ಏನೋ ಸಣ್ಣ ಪುಟ್ಟ ತೊಗೊಂಡವ್ರು ಕಂಪ್ಲೇಂಟ್ ಮಾಡಿದ್ರೆ ಎಲ್ಲ ರೀಪ್ಲೇಸ್ ಮಾಡ್ತಾರಂತ. ಮೇಶೋದವ್ರು ಕೊಡ್ತಾರ್ರಿಪ್ಪ 200 ರೂಪಾಯ್ದು ವಸ್ತು. ಇಂಥ ಫ್ರಿಜ್ ಕೊಡಲ್ಲ ಅಂದ್ರೆ ಏನು ಹೇಳ್ಬೇಕ್ರಿ ನೀವು? ಫ್ರಿಜ್ ಕೊಡೋದು ಬೇಕಾಗಿಲ್ಲ ನಮ್ಗೆ, ಅದು ಏನು ಪ್ರಾಬ್ಲಮ್ ಅದ ಅನ್ನೋದನ್ನ ಬಂದು ನೋಡ್ಬೇಕಲ್ಲ. ಕೈ ಇದ್ರದ್ದೊಂದು ಕತಿ ಮುಗಿತಾರ. ಈಗ ಇನ್ನೊಂದು ಸ್ಟೆಪ್ ಐತ್ರಿ ತಳಗ, ಸಾಕ್ರಿ. ಆದ್ರೆ ಅಲ್ಲಿ ಮತ್ತೇನು ಮಾಡೋದು, ನನ್ನಿಂದ ಆಗೋದಿಲ್ಲ ಇಷ್ಟು ಮಾಡೋದು, ಇಷ್ಟು ಅಂತ ಮಾಡಿ. ಸರಿ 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 ಅಲೋ. ಇಲ್ಲೈತ್ರಿ ಮೇನ್ ಪಾರ್ಟ್ ನೋಡ್ರಿ. ಎಲ್ಲ ಇಕ್ಕುರ್ ಮ್ಯಾಗ ಬೀಳೋದೊಂದು.
ತಡೆ, ಸುಮ್ ಕೊಡ್ತಿಲ್ಲ. ಸುಮ್ರು ಸುಮ್ರು.
ಎಲ್ಲೆಲ್ಲಿಗೈತನು? ಏ, ವೈರ್ ವೈರ್.
ನೋಡ್ ಬಿಡ ಕಡೆ.
ಬಸ್. ಹ್ಞೂ.
ಕೆಲಸ ಇರ್ಲಾರ್ದವ್ರು ಅಂತಾರಲ್ರಿ, ಇದನ್ನ 3 ದಿನಕ್ಕೊಮ್ಮೆ ಹಿಂಗತೆ ಮಾಡ್ಕೋತ ಕುಂದ್ರಬೇಕ್ರಿ. 3 ದಿನಕ್ಕೆ ರೀ ನಾ ಮತ್ತೆ ತೋರಿಸ್ತೀನಿ ನಿಮ್ಗೆ ಅದು ಐಸ್ ಹೆಂಗಾಗುತ್ತಂತೇಳಿ. ಹೋಗ್ಮೇಲು ಫ್ರಿಜ್ ನಾ ಏನು ಹೊಲಸು, ಫ್ರಿಜ್ ಹೊಲಸೂ ಆಗಿಲ್ಲ.
ಬೀಳ್ತಿಯಪ್ಪ, ಹೇಳ್ತೀನಿ ಶ್ರೀ, ಈಗ ಬೀಳ್ತಿ ಬೀಳ್ತಿಲಿ.
ಹಾಯ್ ಫ್ರೆಂಡ್ಸ್, ಬರ್ರಿ ಮತ್ತು ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ನೋಡಿದ್ರಲ್ರಿ, ನಾನು ಹೊರಗಡೆ ಹೋಗಿ ಬಂದು ಇವತ್ತು ಫುಲ್ ಹ್ಯಾಪಿ ಮೂಡ್ನಾಗ ಫ್ರಿಜ್ ಸೆಟ್ ಮಾಡಾಗ ಎಷ್ಟು ಸಿಟ್ಟು ಬಂತಂತೇಳಿ. ನಂಗೆ ಸಿಟ್ಟು ಎಷ್ಟು ಬರ್ತಂದ್ರೆ ನೋಡಿ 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 ಒಮ್ಮೆ ಸ್ಟ್ರಾಂಗ್ ಆದ್ನಿ ಅಂತಂದ್ರೆ ಭಯಂಕರ ಸಿಟ್ಟು ಬಂದ್ಬಿಡ್ತೀರಿ ನನಗೆ.
ಯಾಕಂದ್ರ ನಾನು ಮಾಡ ಮುಂದಾಗ ಅದ್ರಾಗ ಸರಿ ಒಂದ್ ಗನ್ನ ಕಾಡ್ತಾನ. ಮೇನ್ ಅಂದ್ರ ಅವ್ ಬರ್ಲಿ ಬಿಡ್ಲಿ ಅದಕ್ ಸಂಬಂಧ ಇಲ್ರಿ. ಅದು ಕೆಳಗ್ ಬಿದ್ದ ಐಸ್ ಅದೆಲ್ಲ ಜರ್ದಿರ್ತೈತಿ, ನೀರ್ ನೀರ್ ಆಗಿರ್ತೈತಿ. ಮೊದ್ಲೇ ನನ್ನ ಟೈಲ್ಸ್ ನಾನೇ 2 ಸಲ ಬಿದ್ದೀನ್ರಿ, ಇವಾಗ ಅನುಭವ ಆಗೈತಿ ನನಗೆ. ಜಾರಿ ಬಿದ್ನು ಅಂದ್ರ ಮತ್ತೆ ಅದಕ್ಕೊಂದಿಟ್ಟು ರೈ ಅಂತ ಅಳುದು, ಅವ ಇವನ ಅವಾಜಿಗೆ ಅವ ಎದ್ದೇಳೋದು. ಎಷ್ಟು ಹೇಳಿದ್ರು ಸರಿಯಪ್ಪ ಸರಿಯಪ್ಪ ಅಂದ್ರು ತಿಳ್ಕೊಳಕ್ ತಯಾರಿಲ್ಲ. ಒಂದರ ನಮ್ಮ ಮನೆಯವ್ರು ವಿಡಿಯೋ ಮಾಡತ್ತಿದ್ರು, ಅವ್ರ ಮ್ಯಾಗ ಮತ್ತಿಟ್ಟು ಸಿಟ್ಟು ಬರಾತೈತಿ. ಫ್ರಿಜ್ ತೊಗೊಂಬರಾಗ ನಾ ಊರಾಗಿದ್ದಾಗ ತಂದಾರೆ, ನಾ ಫೋನ್ ಮಾಡ್ದಾಗ ಹೇಳಿನಿ ತಡಿ ನಾ ಬರುತ್ತನ, ಆಮೇಲೆ ಬಂದಿಂದ ನೋಡಿ ತಗೊಳ್ಳೋಣಂತ, ಈಗ ನಾ ಬರುತ್ತಾನೆ ಅಷ್ಟು ಅವಶ್ಯಕತೆ ಐತಿ ಅಂತೇಳಿ ಹೇಳಿದ್ನಿ ನಾನು. ಆದ್ರೂ ಕೂಡ ಎಲ್ಲ ಚಲೋ ಐತಿ, ಎಲ್ಲಾರು ಚಲೋ ಅದ ಅಂದಾರ, ಕಲರ್ ಚಂದ ಐತಿ ಅಂತೇಳಿ ತಗೊಂಬಂದ್ರಿ. ಅವ್ರು ಚಂದ ಐತಿ ತರ್ಬೇಕಂತೇಳಿ ತಂದಾರ. ಆದ್ರ ಸ್ವಲ್ಪ ಇವಾಗ ತಂದಿಂದನು ನೋಡ್ರಿ, ಅವ್ರು ಕಂಪ್ಲೇಂಟ್ ಮಾಡ್ರಿ ಒಂಚೂರು ಏನಾದ್ರು ಅವ್ರು ಮತ್ತೊಂದ್ಸಲ ಹೋಗ್ ಬರ್ರಿ ಅಲ್ಲೇ ವಾಸ್ಕೋದಾಗ ಐತಂದ್ರ ಅಂತ ಅವ್ರು ಹೋಗಕ್ ತಯಾರಿಲ್ಲ, ಅವ್ರು ಬಂದು ನೋಡಕ್ ತಯಾರಿಲ್ಲ. ಹಂಗಾಗಿ ಒಂಥರ ಫುಲ್ ಎಷ್ಟು ಮನುಷ್ಯ ಇದಾಗತ್ರಿ, ನೀವ ನೋಡ್ತಿರ್ಲ ಹುಡುಗರು ಎಷ್ಟು ಕಾಡ್ತಾವ ಅಂತೇಳಿ. ಇದು ಮಧ್ಯಾಹ್ನ ಮಾಡೋ ಕೆಲಸ ಅಂತೂ ಅಲ್ಲೇ ಅಲ್ರ, ಅದು ಐಸಿಂಗ್ ಚಾಕುಲಿಂಗ್ ಏನ್ರ ಅದು ಮಾಡೋ ಟೈಮ್ದಾಗ ತಳಗ್ ಬಿತ್ತಂದ್ರ ಅವಾಜಿಗೆ ಎದ್ದು ಬಿಡ್ತಾರೆ ಅವ್ರು. ಅವ್ರು ಎದ್ದಿಂದ ಒಬ್ಬವ್ನ ಹಿಡಿದ್ ಹೆಂಗಾರ ಆಗದೈತ್ರಿ, ಇಬ್ಬರನ್ನ ಹಿಡಿದಂತೂ ಆಗುದಿಲ್ರಿ. ಒಬ್ಬನ್ ಸರ್ಸದ್ರಾಗ ಒಬ್ಬವ ಬೀಳುದು ಏಳುದು, ಈ ಕಡೆ ಮನೆ ತುಂಬಾ ನೀರು, ಹಂಗಾಗಿ ಸಿಕ್ಕಾಪಟ್ಟೆ ಸೀಗ್ರಾಗತ್ತಿ. ಈಗ ಆ ಹೊಸರಿ ಹೆಂಗಾರ ಇದ್ದ ಒಂದ್ಸಲ ಜಬರ್ಸಿದ್ನಿ ಹೋದ್ನು, ಇಷ್ಟು ಎಲ್ಲ ಮಾಡ್ಕೊಂಡ್ನಿ, ಸ್ವಚ್ಛಗ ಒರೆಸಿದ್ದೆ ರೀ. ಇದನ್ನ ಒರೆಸಿ ಫ್ಯಾನ್ ಚಾಲೂ ಮಾಡಿದ್ನಿ. ಈ ಸದ್ದ ಆರಿತ್ರಿ. ಈಗ ನಿವಾಂತ ಆತಿ, ಇನ್ನ 4 ದಿನಕ್ಕೆ ಮತ್ತೆ ಚಲೋ ಆಗತ್ತ. ಅದು ಕಮ್ಮಿ ಲೋ ಇಟ್ಟು ನೋಡಿದೀವಿ ರೀ, ಕೋಲ್ಡ್ ಇಟ್ಟು ಮತ್ತೆ ಅದು ಏನು ಟೆಂಪ್ರೇಚರ್ ಚೇಂಜ್ ಮಾಡೋದಿರ್ತೈತಿ, ಎಲ್ಲಾ ತರ ಮಾಡಿ ನೋಡಿದೇರ, ಅದು ಏನ್ ನನಗೇನ್ ಇದು ಅನಿಸ್ಲಿಲ್ಲ. ಹಂಗಾಗಿ ಇದು ಇಷ್ಟ ಇದ್ದಂಗೆ ಐತ್ ಬಿಡ ಆ ಕಡೆ ಅಂತೇಳಿ ಸುಮ್ಮನೆ ಇದು ಆದಂಗಾಗಿದ್ದೆ. ಇವತ್ತು ನನ್ನ ಸಿಟ್ಟು ನೋಡಿ ನಿಮಗೆ ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸಾಕಾಗತ್ತೆ ರೀ ನಿಜಕ್ಕೂ, ಒಂಥರ ಜೀವ ರೋಸ್ದಂಗೆ ಆಗ್ತೈತಿ. ಇರ್ಲಿ ರೀ, ಡೈಲಿ ನಿಮ್ಮ ಜೋಡಿ ಅದೇ ಹೇಳ್ಕೊಂಡಂಗೆ ಆಗ್ತೈತಿ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ, ಅಲ್ಲಿವರೆಗೂ ಇವತ್ತು ನೋಡಕ ಬಾಯ್ ಹೇಳ್ತೀನಿ ನೋಡ್ರಿ. ದಯವಿಟ್ಟು ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನ ಮರಿಬ್ಯಾಡ್ರಿ. ಏನೋ ಎರಡು ಹುಡುಗರನ್ನ ಕರ್ಕೊಂಡು ಒಂದೇನೋ ಒಂದು ಗುರಿ ಸಾಧಿಸ್ಬೇಕಂತೇಳಿ ಮಾಡಾಕತ್ತೀನಿ ವಿಡಿಯೋನ. ನನ್ನ ಜೊತೆಗೆ ನಾ ವಿಡಿಯೋ ಮಾಡೋದ್ರ ಜೊತೆಗೆ ನಿಮ್ಮ ಸಪೋರ್ಟ್ ಇದ್ರ ಇದಕ್ಕಿನ್ನ ಮುಂದೆ ಬೆಳಿಬೋದು ಅಂತೇಳಿ ಅನ್ಕೋತೀನಿ. Support me.